ದಯವಿಟ್ಟು ಹೆಣ್ಣನ್ನ ನೋಡೋಕೆ ಹೋದಾಗ ಪೂರ್ವಭಾವ ವಿಚಾರಿಸಿ, ಇಲ್ಲ ಅಂತಂದರೆ ಮದುವೆ ಮಂಟಪಕ್ಕೆ ಹೋಗ್ಬಿಟ್ಟು ಈ ಥರ ಮಾನ ಮರ್ಯಾದೆ ಕಳ್ಕೊಬೇಕಾಯ್ತದೆ. ಇವಳಿಗೇನೋ ನಿಜ ಮಾನ ಮರ್ಯಾದೆ ಇತ್ತೋ ಇರಲಿಲ್ವೋ ಒಂದು ಗೊತ್ತಿಲ್ಲ. ಯಾಕೆಂದರೆ ಎರಡೂ ಮನೆ ಕಡೆಯವರು ತಲೆ ತಗ್ಗಿಸುವಂಥ ಪರಿಸ್ಥಿತಿ ಮಾಡಿದ್ಲು ಇವಳು. ಅಟ್ಲೀಸ್ಟು ಮದುವೆಗಿನ್ನ ಮುಂಚಿತವಾಗಿ ನೋಡೋಕೆ ಬಂದಾಗ ಇಲ್ಲ ನಾನು ಇಂಥವನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಧೈರ್ಯವಾಗಿ ಅವ್ರ ಮನೇಲಿ ಫೇಸ್ ಮಾಡಿ ನಾನು ಇವನ್ನೇ ಮದುವೆ ಆಗೋದು ಅಂತ ಹೇಳ್ಬೋದಿತ್ತು ತಾನೇ. ಅದನ್ನು ಬಿಟ್ಬಿಟ್ಟು ಮದುವೆ ಮಂಟಪಕ್ಕಂಟ ಬಂದು ತಾಳಿ ಕಟ್ಟು ಲೆವೆಲಲ್ಲಿ ನನಗೆ ನೀನು ಬೇಡಕ್ಕೆ ಬೇಡ, ನನಗೆ ಬೇರೆಯವನು ಬೇಕು, ನಾನು ಬೇರೆಯವನು ಪ್ರೀತಿಸ್ತಾನೆ ಅಂತ ಹೇಳಿ ಇಷ್ಟು ಮಾನ ಮರ್ಯಾದೆನ ಬಂದಿರೋ ನೆಂಟ್ರಷ್ಟ್ರ ಮುಂದೆಗಡೆ ಹರಾಜಾಕು ಬದಲಾಗಿ ಮುಂಚಿತವಾಗೇನೆ ಅವ್ರ ಅಪ್ಪ ಅಮ್ಮನ ಜೊತೆಲಿ ಕೂತು ಮಾತಾಡ್ಬೋದಿತ್ತಲ್ವ. ನೋಡಿ, ಈ ಸುರ ಸುಂದರಾಂಗನ ಮದುವೆ ಆಗೋದಕ್ಕೇನೆ ಆ ಹುಡುಗನ್ಗೆ ಬೇಡ, ನಾನು ನಿನ್ನನ್ನಾಗಲ್ಲ ಅಂತ ಹೇಳ್ಬಿಟ್ಟು ಬಂದವನು. ಅಣ್ಣ, ಅಟ್ಲೀಸ್ಟ್ ನೀನಾರ ಚೆನ್ನಾಗಿ ನೋಡ್ಕಪ್ಪ ಆಯಿತಾ. ಅವನ ಮಾನ ಮರ್ಯಾದೆ ಕಳೆದುಬಿಟ್ಟು ನಿನ್ನ ಮಾನ ಮರ್ಯಾದಿನ ಉದ್ಧಾರ ಮಾಡ್ತೀನಿ ಅಂತ ಬಂದವಳ ತಾಯಿ. ಒಳ್ಳೇದಾಗಲಿ, ನಿಮ್ಗೇನು ಕೆಟ್ಟದೇನೋ ನಾವು ಬಯಸಕ್ಕೆ ಹೋಗಲ್ಲ. ಅಟ್ಲೀಸ್ಟು ಅವನನ್ನು ಬಿಟ್ಟು ನಿನ್ನ ಹತ್ರ ಬಂದವಳಲ್ಲ, ಅದನ್ನಾರ ಕರೆಕ್ಟಾಗಿ ನೋಡ್ಕೊಳ್ರಪ್ಪ. ಅಯ್ಯಪ್ಪ, ಏನು ಇವತ್ತಿನ ದಿವಸದಲ್ಲಿ ಹೆಣ್ಮಕ್ಳು ನಂಬೋದ ಬೇಡವಾ? ಈ ಕೆಲಸ ಏನಾರ ಹುಡುಗರು ಮಾಡ್ಬಿಟ್ಟಿದ್ದಿದ್ರೆ ಹುಡುಗನ ಆ ಗಳಿಗೆಲ್ಲ ಅರೆಸ್ಟ್ ಮಾಡಿಬಿಟ್ಟಿರೋರು ಪೊಲೀಸ್ನವರು. ಯಾಕೆಂದರೆ ಹುಡುಗಿರು ಏನೇ ತಪ್ಪು ಮಾಡಿದ್ರು ತಪ್ಪೇ ಇಲ್ಲ ಅಂತಾರೆ. ಅದೇ ಹುಡುಗರುಗಳೇನಾರು ಒಂಚೂರು ತಪ್ಪು ಮಾಡ್ಬಿಟ್ರೆ ಅಯ್ಯೋ ದೊಡ್ಡ ತಪ್ಪು ಅಂತಾರೆ. ಅಂದರೆ ನಾನು ಬರೀ ಇದಕ್ಕೆ ಮಾತ್ರ ಹೇಳ್ತಾ ಇರೋದು ಮದುವೆ ವಿಷಯದಲ್ಲಿ. ಅದನ್ನ ಬಿಟ್ಟು ಕೆಟ್ಟ.